ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಮೋದಿ ಏನೇ ಮಾಡಿದ್ರು ಸರಿ ಅಂತ ಪುಂಗಿಯುವುದೋ ಒಂದಿಷ್ಟು ಮಂದಿ ಜನರನ್ನ ಹೇಗೆ ಮಕ್ಕರ್ ಮಾಡ್ತಿದ್ದಾರೆ ಅಂತಂದ್ರೆ ಇಮ್ಯಾಜಿನ್ ಕೂಡ ಮಾಡೋಕ್ ಸಾಧ್ಯ ಇಲ್ಲ. ಆ ಲೆವೆಲ್ಗೆ ಇಳಿದು ಜನರನ್ನ ಮಂಗೆ ಮಾಡ್ತಿದ್ದಾರೆ. ಅವರ ನರೇಟಿವ್ ಅನ್ನ ನೋಡಿದ್ರೆ ತಲೆ ಸರಿ ಇರೋರ್ಗೂ ಸಹ ಹುಚ್ಚಿಡ್ಸ್ಬಿಡೋದಂತ ಹೌದು. ಆ ರೇಂಜಿಗೆ ಅವರ ನರೇಟಿವ್ ಇರುತ್ತೆ. ಬಹುಶಃ ಮೋದಿ ಉದ್ದೇಶ ಸಹ ಇದೇ ರೀತಿ ಹುಚ್ಚಿಡ್ಸೋದೇ ಇರಬಹುದೇನೋ. ಇದೇ ಶುಕ್ರವಾರ ಯುನೈಟೆಡ್ ಸ್ಟೇಟ್ಸ್ ಅಧ್ಯಕ್ಷ Donald Trump H one B visa ವ್ಯವಸ್ಥೆಯಲ್ಲಿ ಮಹತ್ವದ ಬದಲಾವಣೆಯನ್ನ ಘೋಷಿಸ್ತಾರೆ. ಎಚ್ ಒನ್ ಬಿ ವೀಸಾ ಶುಲ್ಕವನ್ನ ಅಮೆರಿಕ ಭಾರೀ ಪ್ರಮಾಣದಲ್ಲಿ ಏರಿಕೆ ಮಾಡುತ್ತೆ. ಎಚ್ ಒನ್ ಬಿ ವೀಸಾ ಶುಲ್ಕ ಏರಿಸಿದ್ರೂ ಮಬ್ಬು ಭಕ್ತರು ಭಾರತಕ್ಕೆ ಲಾಭ ಅಂತ ಹೇಳ್ತಾರೆ. ಅಮೆರಿಕ ಅಧ್ಯಕ್ಷ Donald Trump H one B visa ಶುಲ್ಕವನ್ನ ಒಂದು ಲಕ್ಷ ಡಾಲರ್ಗೆ ಅಂದ್ರೆ ಎಂಬತ್ತೆಂಟು ಲಕ್ಷ ರೂಪಾಯಿಗೆ ದಿಢೀರ್ ಏರಿಸಿದ ಬಳಿಕ ಭಾರತದ I T ಕ್ಷೇತ್ರಗಳಲ್ಲಿ ಸಂಚಲನ ಸೃಷ್ಟಿಯಾಗಿದೆ. ಸೊ ಟ್ರಂಪ್ ಘೋಷಿಸಿರುವಂತಹ ಒಂದು ಲಕ್ಷ ಡಾಲರ್ ಶುಲ್ಕ ಈಗಾಗಲೇ ಸೆಪ್ಟೆಂಬರ್ ಇಪ್ಪತ್ತೊಂದರಿಂದ ಎಚ್ ಒನ್ ಬಿ ವೀಸಾಕ್ಕೆ ಅರ್ಜಿ ಸಲ್ಲಿಸೋರ್ಗೆ ಅನ್ವಯ ಆಗತ್ತೆ. ಇದನ್ನು ಸಹ ಒಂದಿಷ್ಟು ಜನ ಅಥವಾ ಮೋದಿ ಭಕ್ತರು ಅಥವಾ ಅವ್ರಿಗೆ ಅಂಧಭಕ್ತರು ಅಂತಾನೂ ಕರಿಬಹುದು, ಅವರು ಭಾರತಕ್ಕೆ ಲಾಭ ಅಂತ ಕೊಂಡಾಡ್ತಾರೆ. ಅಷ್ಟೇ ಅಲ್ಲ, ಅಮೆರಿಕ ಭಾರತದ ಮೇಲಿನ ಸುಂಕ ಏರಿಸಿದ್ರೂ ಸಹ ಅದರಿಂದಾನೂ ಭಾರತಕ್ಕೆ ಲಾಭ ಇದೆ ಅಂತ ಬೊಬ್ಬೆ ಹೊಡಿತಾರೆ. ರಷ್ಯಾದಿಂದ ಕಡಿಮೆ ಬೆಲೆಗೆ ತೈಲವನ್ನ ಆಮದು ಮಾಡಿಕೊಂಡ್ರು ಭಾರತಕ್ಕೆ ಲಾಭ ಅಂತಾರೆ. ರಷ್ಯಾದಿಂದ ತೈಲ ಆಮದು ನಿಲ್ಲಿಸಿದ್ರೂ ಸಹ ಭಾರತಕ್ಕೆ ಭರ್ಜರಿ ಲಾಭ, ಇದೆಲ್ಲ ಮೋದಿಯಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾರೆ. ಬಡವರು ಮತ್ತು ಮಧ್ಯಮ ವರ್ಗದ ಜನರ ರಕ್ತ ಹೀರ್ತಾ ಇರುವಂತ ಇಪ್ಪತ್ತೆಂಟು ಪರ್ಸೆಂಟ್ ಐದು ಸ್ಲ್ಯಾಬ್ಗಳ ಜಿ ಎಸ್ ಟಿಯಿಂದ ಭಾರತಕ್ಕೆ ಲಾಭ ಅಂತ ಬೊಬ್ಬೆ ಹೊಡಿತಾ ಇದ್ರು. ಈಗ ಎರಡು ಸ್ಲ್ಯಾಬ್ಗಳ ಗರಿಷ್ಠ ಹದಿನೆಂಟು ಪರ್ಸೆಂಟ್ ಸುಂಕ ಇರುವಂತ ಜಿ ಎಸ್ ಟಿಯಿಂದಾನು ಭಾರತಕ್ಕೆ ಲಾಭ ಅಂತ ಹೇಳ್ತಾರೆ. ಸೊ ಮೋದಿ ಸರ್ಕಾರವೇ ಜಿ ಎಸ್ ಟಿ ಪರಿಚಯಿಸಿ ಮೋದಿ ಸರ್ಕಾರವೇ ನಾಲ್ಕು ಸ್ಲ್ಯಾಬ್ಗಳನ್ನ ಮಾಡಿತ್ತು. ಈಗ ಎರಡು ಸ್ಲ್ಯಾಬ್ಗೆ ಇಳಿಸಿದ್ದು ಸಹ ಅದೇ ಮೋದಿ ಸರ್ಕಾರ. ಈಗ ಜಂಬ ಕೊಚ್ಕೊಳ್ತಾ ಇರೋದು ಸಹ ಇದೇ ಮೋದಿ ಸರ್ಕಾರ. ಇದರಿಂದಾನು ಭಾರತಕ್ಕೆ ಲಾಭ ಅಂತ ಅಂಧಭಕ್ತರು ಭಜನೆ ಮಾಡ್ತಿದ್ದಾರೆ. ಮೋದಿಜಿ ಚೀನಾಕ್ಕೆ ಲಾಲ್ ಆಂಖೋಸೆ ಅಂದ್ರೆ ಕೆಂಪು ಕಣ್ಣನ್ನ ತೋರಿಸಿ ಅವರ ಆ್ಯಪ್ಗಳನ್ನ ಬ್ಯಾನ್ ಮಾಡಿದ್ರಂತೂ ಭಾರತಕ್ಕೆ ಲಾಭವೋ ಲಾಭ, ವೀರ ಶೂರ ಮೋದಿ. ಚೀನಾವನ್ನ ಹಿಂದಿಕ್ಕಿದ ಮೋದಿ ಸರ್ಕಾರ ಅಂತ ಅಟ್ಟದ ಮೇಲೆ ಕೂರಿಸ್ತಾರೆ. ಕೊನೆಗೆ ಇದೇ ಮೋದಿ ಚೀನಾದ ಜೊತೆಗೆ ಕೈ ಜೋಡಿಸಿ ವ್ಯಾಪಾರ ಸಂಬಂಧವನ್ನ ಕುದುರಿಸಿದ್ರೂ ಸಹ ಅದು ಸಹ ಭಾರತಕ್ಕೆ ಲಾಭ ಅಂತಾನೆ ಹೇಳೋದು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇಷ್ಟಕ್ಕೆ ಮುಗೀತು ಅಂತ ಅಂದ್ಕೊಳ್ಬೇಡಿ, ಇನ್ನೂ ಇದೆ. ಡಾಲರ್ ರೂಪಾಯಿ ವಿನಿಮಯ ದರ ಏರಿದ್ರೆ ಭಾರತಕ್ಕೆ ಲಾಭ ಅನ್ನೋರು ಇದ್ದಾರೆ.
ಡಾಲರ್ ರೂಪಾಯಿ ವಿನಿಮಯ ದರ ಕಡಿಮೆ ಆದ್ರೂ ಭಾರತಕ್ಕೆ ಲಾಭ ಅನ್ನೋರಿದ್ದಾರೆ. ಇನ್ನು ಡಿಮಾನಿಟೈಸೇಷನ್ ಇಂದ ಭಾರತಕ್ಕೆ ಲಾಭ ಅಂತ ಬಡಾಯಿ ಕೊಚ್ಕೊಂಡವರು ಇದ್ದಾರೆ. ಐದ್ನೂರು ರೂಪಾಯಿ ಸಾವಿರ ರೂಪಾಯಿ ಬೆಲೆಯ ನೋಟ್ ರದ್ದು ಮಾಡಿದ್ರೂ ಸಹ ಭಾರತಕ್ಕೆ ಲಾಭ ಅಂತ ಹೇಳ್ತಾರೆ. ಎರಡ್ ಸಾವಿರ ರೂಪಾಯಿ ಮುಖ ಬೆಲೆಯ ನೋಟ್ ತಂದ್ರೂ ಸಹ ಅದರಿಂದಾನೂ ಭಾರತಕ್ಕೆ ಲಾಭ ಇದೆ ಅಂತ ಹೇಳ್ತಾರೆ. ಅದರಿಂದ ನಯಾ ಪೈಸೆ ಉಪಯೋಗ ಆಗಿಲ್ಲ ಅಂತ ಆರ್ ಬಿ ಐ ಹೇಳಿದ್ರೂ ಸಹ ಜೈ ಮೋದಿ ಜೈ ಮೋದಿ ಅನ್ನೋರು ಇದ್ದಾರೆ. ಇನ್ನು ಹೊಸ ಕೃಷಿ ಕಾನೂನುಗಳ ಅನುಷ್ಠಾನದಿಂದ ಭಾರತಕ್ಕೆ ಲಾಭ ಅಂತ ದೌಲತ್ತನ್ನ ತೋರಿಸಿದವರು ಇದ್ದಾರೆ. ಕೊನೆಗೆ ಅದೇ ಕೃಷಿ ಕಾನೂನುಗಳನ್ನ ರದ್ದುಪಡಿಸೋದ್ರಿಂದಾನೂ ಭಾರತಕ್ಕೆ ಲಾಭ ಅಂತ ಹೇಳ್ತಾರೆ. ಮೋದಿ ಸರ್ಕಾರವೇ ಪರಿಚಯಿಸಿದ ಆಧಾರ್ ಕಾರ್ಡ್ ಅನ್ನು ಎಲ್ಲದಕ್ಕೂ ಅಂಟಿಸಿದ್ರು ಭಾರತಕ್ಕೆ ತುಂಬಾನೇ ಒಳ್ಳೇದು ಅಂತ ಹೇಳ್ಬಿಡ್ತಾರೆ. ಕೊನೆಗೆ ಅದೇ ಆಧಾರ್ ಕಾರ್ಡ್ ಬಳಕೆ ಕಡಿಮೆ ಮಾಡಿದಷ್ಟು ಭಾರತಕ್ಕೆ ಮತ್ತೂ ಒಳ್ಳೇದಂತಾನು ಹೇಳ್ತಾರೆ. ಸೊ ಹೀಗೆ ಕಳೆದ ಹತ್ತು ಹನ್ನೆರಡು ವರ್ಷದಿಂದ ಭಾರತ ಲಾಭದ ಮೇಲೆ ಲಾಭ ಗಳಿಸ್ತಿದೆ ಮರ್ರೆ. ಭಾರತದಲ್ಲಿ ಅಪೌಷ್ಟಿಕತೆ ಇಲ್ಲ, ಭಾರತದಲ್ಲಿ ನಿರುದ್ಯೋಗ ಸಮಸ್ಯೆ ಇಲ್ಲ, ಭಾರತದಲ್ಲಿ ಬಡವರಂತೂ ಒಬ್ರೂ ಇಲ್ಲ. ಯಾಕೆ ಹೇಳಿ? ಇದು ಮೋದಿ ಯುಗ, ಎಲ್ಲಾನು ಮಾಸ್ಟರ್ ಸ್ಟ್ರೋಕ್ಗಳೇ. ಇಷ್ಟೆಲ್ಲ ಮಾಡಿದ್ಮೇಲೆ ಮೋದಿ ಭಾರತದ ನಿಜವಾದ ಮಾಸ್ಟರ್ ಬ್ಲಾಸ್ಟರ್ ಆಗ್ಲೇಬೇಕಲ್ವಾ? ಏನಂತೀರಾ ಫ್ರೆಂಡ್ಸ್?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.